ಇನ್ನು ವೃಶ್ಚಿಕ ರಾಶಿ ಗಮನಿಸೋಣ. ವೃಶ್ಚಿಕ ರಾಶಿಯವರಿಗೆ ಜನ್ಮದಲ್ಲಿ ಚಂದ್ರ ಸಂಚರಿಸ್ತಾನೆ. ವೃತ್ತಿಯಲ್ಲಿ ಬೌದ್ಧಿಕ ಬಲ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗೆ ವಿಶೇಷವಾದ ಸ್ಥಾನ ಮಾನ್ಯತೆ ಸಿಗ್ತಕ್ಕಂಥದ್ದು. ತಂದೆ ಮಕ್ಕಳ ಸ್ವಲ್ಪ ಹೊಂದಾಣಿಕೆ ಚೆನ್ನಾಗಿರ್ತದೆ. ಕೆಲಸ ಕಾರ್ಯಗಳಲ್ಲೂ ತುಂಬ ಅನುಕೂಲದ ವಾತಾವರಣ ಕಾಣ್ತೀರಾ. ಅಲ್ಲಿ ದಿಗ್ಬಲದಲ್ಲಿದ್ದಾನೆ ಕುಜ. ಹೀಗಾಗಿ ನೀವು ಮಾಡಿದ್ದೇ ಕೆಲಸ, ಅದಕ್ಕೆ ಯಾರು ಮತ್ತು ಪ್ರತ್ಯುತ್ತರವಿಲ್ಲ ಮತ್ತು ಮರುಮಾತಿಲ್ಲ, ಆ ರೀತಿಯಲ್ಲಿ ಇರ್ತದೆ ಕೆಲಸ. ಒಂದು ಬಲ ಅದು ತುಂಬ ಚೆನ್ನಾಗಿದೆ. ಚಂದ್ರನು ಕೂಡ ತುಂಬ ಚೆನ್ನಾಗಿರೋದ್ರಿಂದಾಗಿ ಭಾಗ್ಯಾಧಿಪತಿ ಜನ್ಮದಲ್ಲಿ ಸಂಚರಿಸುವಾಗ ನೀವು ಹೇಗೆ ಅಂದರೆ ದೈವ ನಡ್ಸ್ಕೊಂಡು ಕರ್ಕೊಂಡು ಹೋಗುತ್ತೆ, ಆ ರೀತಿಯಲ್ಲಿ ಇರ್ತದೆ. ನೀವು ಮಾಡೋ ಕೆಲಸ ಆಗಿರಬಹುದು, ನಿಮ್ಮ ಎಲ್ಲ ಕಾರ್ಯಕಲಾಪಗಳು ತುಂಬ ಚೆನ್ನಾಗಿ. ಸಂಗಾತಿ ಅಲ್ಲಿ ಶುಕ್ರನ ಬಲವೂ ಚೆನ್ನಾಗಿದೆ, ಅದು ಮಾಲವೀಯ. ಹೀಗಾಗಿ ಸುಖ ಸಮೃದ್ಧಿಯನ್ನು ಹೆಚ್ಚು ಮಾಡ್ತಕ್ಕಂಥವನು. ಹೀಗಾಗಿ ಒಂದು ರೀತಿಯ ಸಮಾಧಾನಕರ ರೀತಿಯಲ್ಲಿ ಇರ್ತೀರ, ಯೋಚನೆ ಮಾಡೋದು ಬೇಡ. ವೃಶ್ಚಿಕ ರಾಶಿಯವರಿಗೆ ಚೆನ್ನಾಗಿದೆ ವಾರದಾದಿಯಲ್ಲಿ. ಇನ್ನು ವಾರಾಂತ್ಯ ಗಮನಿಸ್ಕೊಂಡ್ರೆ ನಿಮಗೆ ಅಲ್ಲಿ ಗುರುಪೌರ್ಣಮಿಯಿಂದ ನೋಡಿ ದ್ವಿತೀಯದಲ್ಲಿ ಸಂಚರಿಸ್ತಾನೆ, ತುಂಬ ಚೆನ್ನಾಗಿದೆ. ಕೃಷಿ ಭೂ ವ್ಯವಹಾರಗಳಲ್ಲಿ ಲಾಭ, ಸಂಗಾತಿಯಲ್ಲಿ ಅನ್ಯೋನ್ಯತೆ ಮತ್ತೆ ಮತ್ತೆ ಅದು ಮುಂದುವರಿತಕ್ಕಂಥದ್ದು. ವೃತ್ತಿ ಸ್ಥಳದಲ್ಲಿ ಸ್ವಲ್ಪ ಅವಘಡಗಳು ಏರ್ಪಡಬಹುದು, ಅಲ್ಲಿ ಕಾರಣ ಅಲ್ಲಿ ಮಾಂದಿಯ ಸಂಚಾರ ಆಗುತ್ತೆ. ಗುರುವಾರ ಶುಕ್ರವಾರ ಮಾತ್ರ ಸ್ವಲ್ಪ ಕೆಲಸ ಸ್ಥಳದಲ್ಲಿ ಹುಷಾರಾಗಿರಿ. ಪೊಲೀಸು ಮತ್ತು ಇನ್ಯಾವುದೋ ಅಗ್ನಿಶಾಮಕ ಠಾಣೆ ಇಂಥ ಕೆಲಸಗಳು, ಇಂಥ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರು ಸ್ವಲ್ಪ ಹುಷಾರಾಗಿರಿ. ಬೆಂಕಿ ವಿಚಾರದ ಸ್ವಲ್ಪ ಅವಘಡಗಳು, ತೊಂದರೆಗಳು ಏರ್ಪಾಡಾಗುವ ಸಾಧ್ಯತೆ ಇರ್ತದೆ, ಹುಷಾರು. ಹೀಗಾಗಿ ಸ್ವಲ್ಪ ಜಾಗ್ರತೆ ಬೇಕು ಗುರುವಾರ ಮತ್ತು ಶುಕ್ರವಾರ. ಉಳಿದ ಹಾಗೆ ತುಂಬ ಚೆನ್ನಾಗಿದೆ. ಕುಟುಂಬ ಬಲ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗೆ ಮಾನ್ಯತೆ, ಸ್ಥಾನಮಾನ ಇದು ಹೆಚ್ಚಿನದಾಗಿ ಆ ಅಂಥದ್ದೊಂದು ಫಲ ನಿಮಗೆ ದಕ್ಕೋದು, ಇದೆಲ್ಲ ತುಂಬ ಒಳ್ಳೆಯದು, ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರಿಗೆ ಆಲ್ಮೋಸ್ಟ್ ಹೆಚ್ಚಿನ ಫಲ ಚೆನ್ನಾಗಿದೆ. ಗುರುವಾರ ಶುಕ್ರವಾರ ಸ್ವಲ್ಪ ಹುಷಾರಾಗಿರಬೇಕು. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ, ಅದು ನಿಮಗೆ ಬಹಳ ವಿಶೇಷವಾದ ಬಲ ತಂದುಕೊಡುತ್ತೆ. ಇನ್ನು ಧನುರಾಶಿ ಗಮನಿಸೋಣ. ಧನುರಾಶಿಯವರಿಗೆ ವಾರದ ಆದಿಯಲ್ಲಿ ವ್ಯಯ, ನಷ್ಟ, ಆತಂಕದ ಫಲ ಇದೆ. ವೃತ್ತಿಯಲ್ಲಿ ಅಲದಾಟ, ಕಾರ್ಯಹಾನಿಯನ್ನು ಸೂಚಿಸ್ತಾ ಇದೆ. ಅದಕ್ಕೆ ಕಾರಣ ಚಂದ್ರ ವ್ಯಯದಲ್ಲಿ ಸಂಚರಿಸ್ತಾನೆ, ಕರ್ಮಾಧಿಪತಿ ಬುಧನೂ ಅಷ್ಟಮದಲ್ಲಿದ್ದಾನೆ. ಇದೆಲ್ಲ ಸ್ವಲ್ಪ ತೊಡಕನ್ನು ಸೂಚಿಸ್ತಕ್ಕಂಥದ್ದಾಗಿದೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರಬೇಕು. ದಾಂಪತ್ಯದಲ್ಲೂ ಅಷ್ಟೇ ಸ್ವಲ್ಪ ಮಟ್ಟಿಗೆ ಅಸಮಾಧಾನ. ಮಿತ್ರರ ಜೊತೆಗೆ ನೋಡಿ, ಹಳೆಯ ಮಿತ್ರರಿಂದ, ಹಿರಿಯ ಮಿತ್ರರಿಂದ ಸ್ವಲ್ಪ ಸಹಕಾರ ಕಾಣ್ತೀರಾ. ಅದು ಬಿಟ್ಟರೆ ಉಳಿದ ಹಾಗೆ ಸ್ವಲ್ಪ ನಿಮಗೆ ಅಲದಾಟ, ವ್ಯಯ, ವ್ಯಥೆ, ಆಪ್ತರನ್ನು ಕಳ್ಕೊಳ್ತಕ್ಕಂಥದ್ದು, ಆಪ್ತರ ಜೊತೆಗೇನೋ ಕಲಹ, ಘರ್ಷಣೆಗಳು ಉಂಟಾಗ್ತಕ್ಕಂಥದ್ದು, ಈ ಥರದನ್ನು ಸೂಚಿಸ್ತಾ ಇದೆ. ಧನುರಾಶಿಯವರಿಗೆ ಸ್ವಲ್ಪ ವೀಕ್ ಇದೆ, ಸ್ವಲ್ಪ ವೀಕ್ ಇದೆ. ವಾರದ ಅಂತ್ಯ ಗಮನಿಸ್ಕೊಂಡ್ರೆ ಗುರುವಾರದಿಂದ ಮತ್ತೆ ನಿಮಗೆ ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಫಲ ಕಾಣಲಿಕ್ಕೆ ಅವಕಾಶ ಇದೆ. ಕಾರ್ಯಕೌಶಲ್ಯ ಅನುಕೂಲ, ಜಲಕ್ಷೇತ್ರಗಳಲ್ಲಿ ಲಾಭ ಕಾಣ್ತಕ್ಕಂಥದ್ದು. ವಾಟರ್ ಸೋರ್ಸಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಅದು ಈ ಕ್ಷೇತ್ರಗಳನ್ನು ನೀವು ಆಯ್ಕೆ ಅನುಕೂಲ ಮಾಡು ಅಂದರೆ ಯಾವ್ಯಾವುದು ಅಂತ ನೀವೇ ಯೋಚನೆ ಮಾಡಿಕೊಳ್ಳಿ. ಅದೆಲ್ಲ ಕ್ಷೇತ್ರಗಳಲ್ಲೂ ತುಂಬ ಚೆನ್ನಾಗಿ ಒಂದು ಬಲ ಕಾಣಲಿಕ್ಕೆ ಅವಕಾಶ ಇದೆ. ದೇವರು ಧರ್ಮ ಕಾರ್ಯಗಳಲ್ಲಿ ಸ್ವಲ್ಪ ಹಾನಿ ಬರುತ್ತೆ. ಅಲ್ಲಿ ನೋಡಿ, ಗುರುಪೌರ್ಣಮಿಯಿಂದ ಅಲ್ಲಿ ಮಾಂದಿ ಸಂಚರಿಸುತ್ತೆ ಏನು ಭಾಗ್ಯಸ್ಥಾನದಲ್ಲಿ. ಗುರು ಶಿಷ್ಯರ ಬಾಂಧವ್ಯದಲ್ಲೂ ಅಷ್ಟೇ ತೊಡಕು ಬರ್ತಕ್ಕಂಥದ್ದು, ಏನೋ ಅಸಮಾಧಾನ, ಅನ್ಯೋನ್ಯತೆ ಹೊರಟೋಗ್ತಕ್ಕಂಥದ್ದು, ಸಂಶಯ ಬರೋದು, ಇದೆಲ್ಲ ಶುರುವಾಗುತ್ತೆ. ಹಾಗಾಗಬಾರ್ದು. ಹಾಗಾಗಬಾರ್ದು ಅಂದರೆ ಗುರು ಪ್ರಾರ್ಥನೆಯನ್ನೇ ಮಾಡಬೇಕು. ಗುರುಸ್ಮರಣೆ, ಗುರು ಚರಿತ್ರೆ ಪಾರಾಯಣ ಮಾಡ್ತಕ್ಕಂಥದ್ದು, ಈಶ್ವರನ ಪ್ರಾರ್ಥನೆ ಮಾಡೋದು, ಇದೆಲ್ಲ ಬೇಕು. ಧನುರಾಶಿಯವರಿಗೆ ಈ ವಾರ ಸ್ವಲ್ಪ ಬಲಹೀನವಾಗಿದೆ. ಧನುರಾಶಿ ಅಧಿಪತಿ ಗುರುವಾಗಿದ್ದಾನೆ. ಗುರುವಿನ ರಾಶಿಗೆ ಹೀಗಾದರೆ ಗುರುಸ್ಮರಣೆಯೇ ದಾರಿ, ಅದೇ ಒಂದು ನಿಮಗುಳಿದಿರೋ ಉಪಾಯ, ಪರಿಹಾರ. ಹೀಗಾಗಿ ಗುರು ಪ್ರಾರ್ಥನೆ ಮಾಡಿ, ಗುರು ಸ್ಮರಣೆ ಮಾಡಿ, ಗುರು ಸೇವೆ ಮಾಡಿ, ಇದು ತುಂಬ ಒಳ್ಳೆಯದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.